ಅನ್ನ ಟಿವಿ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಐನಳ್ಳಿ ಗ್ರಾಮ ಪಂಚಾಯತಿಗೆ ಬರುವ ಮರೂರು ಗ್ರಾಮದಲ್ಲಿ ಒಂದು ಸೌತೆಕಾಯಿ ಸೀಡ್ಸ್ ಫ್ಯಾಕ್ಟರಿಯಿಂದ ಜನರಿಗೆ ಬಹಳಷ್ಟು ತೊಂದರೆ ಆಗಿದೆ ಈ ಬಗ್ಗೆ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಸ್ಪಂದಿಸ್ತಾ ಇಲ್ಲ ಅಂತ ಗ್ರಾಮಸ್ಥರು ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ ವೀಕ್ಷಕರೇ ಸೊ ಇದೊಂದು ಬಹಳ ಒಂದು ದೊಡ್ಡ ಸಮಸ್ಯೆ ಆಗಿ ಪರಿಣಮಿಸಿದೆ ಗ್ರಾಮಸ್ಥರು ಆತಂಕಕ್ಕೀಡಾಗಿದ್ದಾರೆ ಆರೋಗ್ಯದ ಮೇಲೆ ಇದು ಪರಿಣಾಮ ಬೀರ್ತಾ ಇದೆ ಅಂತ ಹೇಳ್ತಾರೆ ಬನ್ನಿ ಅವ್ರು ಮಾತಾಡ್ತಾ ಇದ್ದಾರೆ ಏನಾಗ್ತಾ ಇದೆ ನೋಡ್ಕೊಂಬರೋಣ ವೀಕ್ಷಕರೇ ಮನವಿ ಪತ್ರಗಳು ಸರ್ ಅವ್ರು ರೆಸ್ಪಾನ್ಸ್ ಮಾಡೇ ಇಲ್ಲ ಸರ್ ಅವರು ರಿವರ್ಸ್ ಕೊಟ್ಟರೆ ಅರ್ಜಿ ಪತ್ರಗಳು ಸರ್ ಅವೆಲ್ಲ ರಿಸೀವ್ಡ್ ಪತ್ರಗಳು ಸರ್ ಇವು ನಮಗೆ ಗೌರ್ಮೆಂಟ್ ನಾವು ನಾವೆಲ್ಲಾ ಇಲಾಖೆಗೂ ಕೊಟ್ಟಿವಿ ಸರ್ ಇವ್ನ ಎಲ್ಲಾ ಇಲಾಖೆ ಗ್ರಾಮ ಪಂಚಾಯತ್ ಇದ್ದ ಡಿ ಸಿ ಆಫೀಸ್ ಕೊಟ್ಟಿವಿ ಸರ್ ಎಲ್ಲಾ ಕೊಟ್ಟರು ಅಂತ ರಿಸೀವ್ಡ್ ಕಾಪಿಗಳು ಸರ್ ಇವು ನಮಗೆ ರಿಟರ್ನ್ ಅದು ಯಾವುದೇ ಕ್ರಮವಾಗಿ ನಮಗೆ ತಗೊಂಡಿಲ್ಲ ಸರ್ ನಮ್ಮ ಹತ್ರ ಬಂದರು ಅಟ್ ಲೀಸ್ಟ್ ಬರೀ ಪೇಪರ್ ಅಷ್ಟೇ ಯಾವ ಅಧಿಕಾರಿಗಳು ಬಂದಿರ ಸರ್ ಸಿ ಎಸ್ ಎಸ್ ಅಧಿಕಾರಿಗಳು ಮಾತ್ರ ಬಂದಿರೋದು ಅದು ಈ ಆಫೀಸರ್ ಬಂದ್ರ ಸರ್ ತಹಸೀಲ್ದಾರ್ ಅಂತ ಮೊದಲೇ ಬಂದಿಲ್ಲ ಗ್ರಾಮ ಪಂಚಾಯತಿ ಪಿಡಿಒ ಕೂಡ ಬಂದಿರ ಸರ್ ಅದೇ ಸಿ ಎಸ್ ಅಧಿಕಾರಿ ಬಂದ ಮಾತ್ರ ಗ್ರಾಮ ಪಂಚಾಯತ್ ಪಿಡಿಒ ಬಂದ್ರ ಸರ್ ಬೇರೆ ಅಧಿಕಾರಿಗಳು ಎಲ್ಲರಿಗೂ ಕೊಟ್ಟರೆ ನಾವು ಏನೋ ಮಾನವೀಯ ಪತ್ರಗಳು ಇವೆಲ್ಲ ಇದಕ್ಕೆ ಯಾರು ಉತ್ತರ ಏನು ಕೊಟ್ಟಿಲ್ಲ ನಿಮಗೆ ಯಾವದೇ ಅಧಿಕಾರಿಗಳು ಸರ್ ಸುಮಾರು ಎಷ್ಟು ತಿಂಗಳಿಂದ ಸರ್ ಸುಮಾರು ಮೂರು ತಿಂಗಳು ಮೂರು ತಿಂಗಳಿಂದ ಆರು ತಿಂಗಳ ಹೋರಾಟ ಮಾಡ್ತಿದ್ದೀನಿ ಐದು ತಿಂಗಳ ಈಗಲೇ ಇವೆಲ್ಲ ಇವೆಲ್ಲ ರಿಸೀವ್ ಕಾಪಿ ಕೊಟ್ಟರು ಸರ್ ನೇಮಕವಾಗಿ ಅಷ್ಟೇ ನಡೆಯ ತೋರಿಸಿರ್ತಾರೆ ನಮಗೆ ಉದ್ದೇಶಪೂರ್ವಕವಾಗಿ ಯಾವುದೇ ಕೆಲಸಗಳು ಮಾಡಿಲ್ಲ ಸರ್ ಯಾವ ಅಧಿಕಾರಿಗಳು ಅವರ ಕೆಲಸ ಅವರು ಮಾಡಿದ್ರೆ ಇಷ್ಟೇ ಕಂಪ್ನಿ ಬಂದ್ ಆಗ್ಬೇಕು ಸರ್ ಇದು ಅವ್ರ ಕೆಲಸ ಅವರು ಯಾರ ಒಬ್ಬ ಅಧಿಕಾರಿ ಮಾಡಿದ್ರು ಬಂದಾಗ ಸರ್ ಇದೆ ಬಟ್ ಇನ್ನು ಈಗ ನಾವು ಕೊಟ್ಟ ಮೂರ್ ತಿಂಗಳ ಗಟ್ಟಲೆ ಆದ್ರೂ ಕೂಡ ಯಾವ ಅಧಿಕಾರಿ ಕೊಟ್ಟಲ್ ಸರ್ ಸಿ ಎಸ್ ಸರ್ ನಂಬರ್ ಕೊಟ್ಟಿದೆ ಸರ್ ನಮಗೆ

ಅವ್ರು ಕಳಿಸಿ ನೋಡಿ ತಿಳಿದು ನಿಮ್ಗೆ ಹೇಳ್ತೀವಿ ಅಂತ ಹೇಳಿದ್ರು ಅವ್ರು ಕೂಡ ಇನ್ನೂ ಬಂದಿಲ್ಲ ಸರ್ ಹೇಳಿ ಬಂದ ಅವ್ರು ಒಂದು ವಾರ ಹಚ್ಚಿ ಬಂದಿ ಒಂದ್ ತಿಂಗಳ ಸರ್ ಅವ್ರು ಹೇಳಿ ಅವ್ರು ಕೂಡ ಬಂದಿಲ್ಲ ನಮ್ಮಲ್ಲಿ ಕೊಟ್ಟ ನಮ್ಮ ನಮ್ಮ ಸಮಸ್ಯೆನ ಕೇಳಿಲ್ಲ ಸರ್ ಇದು ಇದೊಂದು ಒಂದು ಬಡ ಹಳ್ಳಿ ಇದು ಮದ್ದ ಬಸ್ಸಿನ ವ್ಯವಸ್ಥೆ ಸರಿಯಾದ ಟೈಮಿಗೆ ಯಾವತ್ತೂ ಬರಲ್ಲ ಒಂದೇ ಒಂದು ಬಸ್ ಬರುತ್ತೆ ಅದು ಬೆಳಗ್ಗೆ ಹತ್ತು ಗಂಟೆಗೆ ಬರ್ತಾನೆ ಇಲ್ಲಿಗೆ ಊರಕ್ಕೆ ಸ್ಕೂಲ್ ಹುಡುಗ ಒಂಬತ್ತುವರಿಗೆ ಕಮ್ಮಿ ಅಂದ್ರೆ ಒಂದ್ ಅರ್ವತ್ತ್ ಎಪ್ಪತ್ತು ಹುಡ್ಬೇಕು ಸರ್ ನಮ್ಮೂರಲ್ಲಿ ಕೊಟ್ಟೂರಿಗೆ ಅದರ ಇಲ್ಲಿದ್ದು ಐದು ಕಿಲೋಮೀಟರ್ ಹಾಂ ಕೊಟ್ಟವರು ಅದು ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ ನಿಮಗೆ ಇಲ್ಲ ಸರ್ ಬಹಳ ಸಮಸ್ಯೆ ನಮ್ಮ ಊರಲ್ಲಿ ಆ ಸಮಸ್ಯೆ ನಡಕ್ಕೆ ಮತ್ತೆ ಇದೊಂದು ಸಮಸ್ಯೆ ಆಯ್ತು ಇದು ಆರೋಗ್ಯ ತೊಂದರೆ ಬಹಳ ಐತೆ ಸರ್ ಆರೋಗ್ಯ ದೃಷ್ಟಿ ಸರಿಯಾದ ವೆಕಲ್ಸ್ ಇಲ್ಲ ಹೋಗ್ರೆ ನಾವು ಈಗ ಮಧ್ಯರಾತ್ರಿ ಏನು ಪ್ರಾಬ್ಲಮ್ ಮಾತ್ರ ಇಲ್ಲಿ ಸರ್ ನಾವು ಯಾರು ಹೌದಾ ಸರಿಯಾದ ಬಸ್ ವ್ಯವಸ್ಥೆ ಇದ್ರೆ ಬಿಡು ಹೋಗಿ ಬರ್ತೀವಿ ಅನ್ನಬಹುದು ಅದು ಕೂಡ ಹಾಕಿ ಬೇಕು ಒಂದ್ ನಾಲ್ಕು ಕಿಲೋಮೀಟ್ರ್ ಹಾಕಿ ನಮ್ಮೂರ ಬರೀ ಎಂಬತ್ತು ಒಳ್ಳೆ ಕುಡಿಯ ನೀರು ಮಾತ್ರ ಒಳ್ಳೆ ನೀರು ಈಗ ಒಳ್ಳೆ ನೀರು ಹೋದ್ರೆ ನಾವು ಮನುಷ್ಯನ ಜೀವನ ನೀರಿಗಿಂದ

ನೀವು ಅಲ್ಲ ಏನ್ ಕೆಲಸ ಮಾಡ್ತೀರಿ ನೀವು ಏನ್ ಕೆಲಸ ಹೌದ್ರ ಸರ್ ಇವ್ರದ್ದು ನಂಬರ್ ಇಲ್ಲ ನಿಮ್ಮ ಹತ್ರ ಓನರ್ದು ಓನರ್ ಓನರ್ದು ಈ ನಿಮಗೆ ಮೇನ್ ಸೆಕ್ಯೂರಿಟಿಗೆ ಯಾರು ನಿಮಗೆ ಯಾವ ಕಂಪ್ನಿ ನಿಮ್ ಕಂಪ್ನಿಯವ್ರ ನಂಬರ್ ಇದೇನಾ ಯಾರು ನಿಮಗೆ ಸಂಬಳ ಕೊಡೋರೆ ಅಂತಾರೆ

ಸಮಸ್ಯೆಲ್ಲ ಸುಳ್ಳು ಅನ್ಸ್ಬಾರ ಅವ್ರಿಗೆ ಯಾಕೆ ಇರೋದು ಎಂಬತ್ ಕಿಲೋಮೀಟರ್ ದೂರ ಆಗತ್ತ ಅವ್ರಿಗೆ ಅವ್ರು ಬಂದು ನಮ್ಗೆ ನೋಡಿ ಇಲ್ಲಿ ಸ್ಪಾಟಿ ಬಂದ್ ನೋಡಿರಿ ಸರ್ ಗೊತ್ತಾಗೋದವ್ರಿಗೆ ಜಿಲ್ಲಾಧಿಕಾರಿ ಒಟ್ಟ ನಾವು ನಮ್ಮ ಅಂತ ನಿಜ ಇಲ್ಲಿ ಆಗಲ್ಲ ಡಿ ಸಿ ಆಫೀಸ್ ಅಂತ ಅದು ಎಷ್ಟು ದಿನ ಅಲ್ಲೇ ಮುತಿಯಾ ಶಾಸಕರಿಗೆ ಶಾಸಕರ ಗಮನಕ್ಕೆ ತಂದಿರ ಶಾಸಕ ಗಮನ ತಂದಿ ಸರ್ ಯಾರು ಸತಿವ್ ಸರ್ ಶಾಸಕರ ಗಮನಕ್ಕೆ ಅಂತ ಇಲ್ಲ ಹೇಳ್ತೀನಿ ನಾನು ಅಂತ ಅವ್ರಿಗೆ ಸ್ವಲ್ಪ ಟೈಮ್ ಕೊಟ್ಟೇನು ಸರ್ ಅದೇನೋ ಇಲ್ಲ ಸರ್ ಟೈಮ್ ಕೊಟ್ಟು ಇಲ್ಲಿ ಜನತಾ ದರ್ಶನ ಮಾಡಿದ್ರು ಸರ್ ಡಿ ಸಿ ಅವ್ರ ರೀಸೆಂಟ್ ಆಗಿ ಒಂದು ಸರ್ ಅಲ್ಲಿ ಅರ್ಜಿ ಕೊಟ್ಟ ಬಂದಿವಿ ಸರ್ ಇಸ್ಗೊಂಡ್ರ ನಾವ್ ಹೇಳ್ತಿವಿ ಅವ್ರ ಸ್ಟಾಪ್ ಮಾಡಿ ಏನು ಏನೇನು ರೆಕಾರ್ಡ್ಸ್ ಅದಾವು ಕೊಡ್ಲಿ ನಾವು ಕೊಟ್ಟಿದ್ರೆ ತಿಳಿಸ್ತಿವಿ ಅಂದ್ರೆ ಸರ್ ಅವ್ ಯಾರು ರೆಕಾರ್ಡ್ಸ್ ಸರ್ ಅವ್ರು ಈಗ ಅವ್ರು ಹಾಕಿ ಆರು ತಿಂಗಳ ಆಯ್ತು ಸರ್ ಅವ್ರು ಯಾವುದೇ ಕೂಡ ಇಲ್ಲ ಅನ್ಲೀಗಲ್ ಆಗಿ ನಡೆಸಕ್ ಹಚ್ಚಿರ ಸರ್ ಇದು ನೀವು ಪೊಲೀಸ್ ಸ್ಟೇಷನ್ ವರ್ ಕಂಪ್ಲೀಟ್ ಕೊಡೋದಿಲ್ಲ ಸರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರ್ ನಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ ಅವ್ನು ಕರೆಯೋಕೆ ನಮ್ಮನ್ನು ಮಾತಾಡಿದ್ರೆ ನೀವು ನೀವು ಅಡ್ಜಸ್ಟ್ ಮಾಡ್ಕೊಡ್ರಪ್ಪ ಅಂತ ಹೇಳಿದ್ರು ಇಲ್ಲ ರೀ ಮೇಡಮ್ ನಾವು ಮುಂದಕ್ಕೆ ಹೋಗಿ ನಿಮ್ಗೆ ಮುಂದಕ್ಕೆ ಹೋಗಿ ಹೆಲ್ಪ್ ಮಾಡ್ಕೊಂಡ್ರೆ ನೀವು ಮುನ್ಕರಿ ನಿಮ್ಮ ಮತ್ತೆ ಅಲ್ಲಿ ನೋಡ್ಕೊಳ್ರಿ ಸ್ಟ್ರೈಕ್ ಮಾಡ್ರಿ ಸುಮ್ಮನೆ ಗ್ಯಾಟಗಳು ಮಾಡ್ಕೊಳ್ಬೇಡ್ರಿ ಅಂತ ಹೇಳಿ ಅವ್ರು ಆರು ಈಗ ಅವ್ರು ಆಕೆ ಆರು ತಿಂಗಳ ಏನು ಡಾಕ್ಯುಮೆಂಟ್ಸ್ ಇಲ್ಲದೇ ಆಕೆ ಆರು ತಿಂಗಳ ಆಯ್ತು ಈಗ ಮೊನ್ನೆ ನಾವು ಇದು ಸ್ಟಾಪ್ ಮಾಡಿದಾಗ ಮಾಡಿದ ಅವ್ರು ಯಾವ ಡಾಕ್ಯುಮೆಂಟ್ಸ್ ಅವ್ರ ಇಲ್ಲಿಗಲ್ ಆಗಿ ನಡೆಸ್ತಾರೆ ಇದರಿಂದ ಬಹಳ ತೊಂದರೆ ಆಗ್ತೈತೆ ಅದೇನು ರೂಲ್ಸ್ ಪ್ರಕಾರ ಏನೋ ಒಂದ್ ಐದ್ ಕಿಲೋಮೀಟರ್ ಆರ್ ಕಿಲೋಮೀಟರ್ ದೂರ ಇರಬೇಕು ಊರ್ ಬಿಟ್ಟು ಊರ್ ಬಿಟ್ಟು ಒಂದ್ ಐದು ಐದನೂರು ಮೀಟರ್ ಇಲ್ಲ ಅಷ್ಟೇ ಊರಿಂದ. ಅದು ಕುಡಿಯೋ ನೀರಿಂದ ಬಹಳ ಸಮಸ್ಯೆ ಆಗ್ತೈತೆ ನಮ್ಮ ಊರಿಗೆ ಹಂಗಾಗಿ ಇದನ್ನ ತಗ್ಸ್ಲೇಬೇಕು ಇಲ್ಲಾಂದ್ರೆ ನಾವು ಮುಂದಿನ ದಿನ ಬಹಳ ಭೀಕರವಾಗಿ ಹೋರಾಟ ಮಾಡೇ ಮಾಡ್ತೀವಿ ಇಡೀ ಗ್ರಾಮಸ್ಥರು ಇಡೀ ಗ್ರಾಮಸ್ಥರು ಕೂಡ ಹೋರಾಟ ಮಾಡೇ ಮಾಡ್ತೀವಿ ಬಿಡೋದಿಲ್ಲ ನಿಮ್ಮ ಹೆಸರು ದೇವರಾಜ್ ಆಮೇಲೆ ಅವ್ರು ಓನರ್ ಇದ್ರಲ್ಸ ಅವ್ರು ಅವ್ರು ಮೊದ್ಲಿಗೆ ಬಂದ್ ಕೇಳಿದ್ರೆ ಏನ್ ಮಾಡ್ಕೊಂತೀರಿ ನಿಮ್ ಕೈಲಿ ಏನಾಗುತ್ತೆ ಮಾಡ್ಕೊ ಹೋಗ್ರಿ ಅಂತ ಹೇಳದ್ ದೌರ್ಜನ್ಯ ಮಾಡದಿಂದ ಏನು ದೌರ್ಜನ್ಯ ಮಾಡಿಲ್ಸ ಈ ಆಗಿ ಏನು ಸಣ್ಣ ಪುಟ್ಟ ಏನು ಹೋಗಿ ದೌರ್ಜನ್ಯ ಮಾಡಿಲ್ಸ ಹಿಂಗೆ ಬಂದಿದ್ರು ಪೇಪರ್ನೇರ ಸಣ್ಣ ಪುಟ್ಟ ಪೇಪರ್ನೇ ಬಂದಿದ್ರು ಅವ್ರ ಕೈಲಿ ಏನಾಗ್ಲಿಲ್ಲ ಸ ಅವ್ರು ಹಿಂಗ್ ವಿಡಿಯೋ ಮಾಡ್ಕೊಂಡಿದ್ರು ಏನಾಗ್ಲಿಲ್ಲ ಹಂಗಾಗಿ ಎಲ್ಲಾರು ಏನ ಮನವಿ ಕೊಟ್ಟಿದಿವಲ್ ಸ ನಿಮ್ ಕೈಯಾಕ ಅವ್ರೆಲ್ಲರೂ ಆಗಿಲ್ಲ ಸ ಇದುವರೆಗೆ ಅದನ್ನ ನಮಗ್ ನ್ಯಾಯ ಬೇಕು ಸ ಅಷ್ಟೇ ಕೊಟ್ಟೂರು ಪಟ್ಟಣ ಪಂಚಾಯತಿ ಈ ಮುರೂರು ಎಂಬ ಗ್ರಾಮದಲ್ಲಿ ಇವತ್ತು ಗ್ರಾಮಸ್ಥರು ಅನ್ಯಾಯ ಆಗತಕ್ಕಂಥ ಸೋಂಟಿಸ ಕಂಪನಿ ಹಾಕಿದ್ದಾರೆ ಇಲ್ಲಿ ಊರ್ ಸರ್ ಒಂದು ಅರ್ಧ ಊರು ಈ ಕಡೆ ಒಂದೈತಿ ಶಾಲೆ ಸಣ್ಣ ಶಾಲೆ ಶಾಲೆ ಎರಡು ಸರ್ಕಾರಿ ಈ ಕಡೆ ಒಂದೈತಿ ಈ ಕಡೆ ಒಂದ್ ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆ ಸೆಂಟ್ರಲ್ ಪ್ಲೇಸ್ ಇವ್ರು ಹಾಕಿದ್ದಾರೆ ನಾವು ಅವ್ರಿಗೆ ಮದ್ವೆ ಹೇಳಿದೇವು ಇಲ್ಲಿ ತೊಂದರೆ ಆಗುತ್ತೆ ಇವ್ರಿಗೆ ಕುಡಿಯೋ ನೀರಿನ ತೊಂದರೆ ಆಗುತ್ತೆ ನೀರು ಉಪ್ಪಾಗಿ ಆಮೇಲೆ ನೀರು ಭಾಳ ತೊಂದರೆ ಆಗುತ್ತೆ ನೀರ ಸಿಕ್ಕ ಹಂಗಾಗಿ ನಾನು ತೊಂದರೆ ಆಗಿ ಹಾಕಬೇಕು ಹೇಳಿ ಊರಿಗೆ ಹೋಗಿ ಆದರೂ ಅವರು ಮತ್ತೆ ಅಟಿ ಮಾಡಿ ಹಾಕಿದ್ದಾರೆ ಅವ್ರ ಆ ಕಷ್ಟು ಹೇಳಿ ಕಷ್ಟ ಹಾಕಿದ್ದಾರೆ ಅವರು ತೊಂದರೆ ಆಗಿ ಸರ್ ಇಲ್ಲಿ ಆ ಇರೋಂಗಿಲ್ಲ ತೆಗಿಬೋದು

ಆಸ್ಪತ್ರೆಗೆ ನನ್ನ ಅಳಗಾಟ ಆಗಿದೆ ಗಾಳಿ ಬಂದ್ಬಿಟ್ಟು ಹಿಂಗ್ ಬಂದ್ರೆ ಈ ಕಡೆ ಸಾಲಿಗೆ ಹೋಗುತ್ತೆ ಈ ಕಡೆ ಬಂದ್ರೆ ಸಾಲಿಗೆ ಹೋಗುತ್ತೆ ಹಿಂದೆ ಮುಂದೆನೂ ಶಾಲೆ ಇದೆ ಇದು ಗ್ರಾಮದ್ದಲ್ಲ ಸರ್ ಪಾಪ

மறுரு claro சன்னைசா ಅವ್ರ್ ಮೂರ ಬಂದು ಗ್ರಾಮಸ್ಥರು ಬಂದು ಏನ್ ಮಾರ್ಕೆ ನೀವು ಬಂದ್ರ ಅಂದ್ರೆ ಅವ್ರು ಅಲ ಮಾಡಂಗಿಲ್ಲ ಅಂದ್ರೆ ಎಷ್ಟು ಅವ್ರ ಅಂತ ನಿಮ್ ಕೈಲಿ ಏನಾಗುತ್ತೆ ಜಾಸ್ತಿ ದೌರ್ಜನ್ಯನೇ ಅಂದ್ರೆ ಗ್ರಾಮಸ್ಥರ ಮೇಲೆನೆ ದೌರ್ಜನ್ಯ ಮಾಡುವಷ್ಟು ಈಗ ನಾವು

ಒಂದೇ ಒಂದು ಕಂಪನಿಗೋಸರ ಒಂದು ಊರ ಹಾಡಕ್ಕೆ ತಯಾರ ಇದ್ದಾರ ಅಂದ್ರೆ ಎಷ್ಟು ಬರ ಇರ್ಬೋದು ಸರ್ ಈ ಕಂಪನಿ ಅಂದ್ರೆ ಒಟ್ಟು ನೀವು ಗ್ರಾಮ ಬಿಟ್ಟುೋದ್ರೆ ಚಿಂತಿಲ್ಲ ಇವ್ರು ಅವರದು business ನಡೀಬೇಕು ಎಲ್ಲ ಅಧಿಕಾರಿ ಮಾಡಿರೋ ತಪ್ಪ ಅನ್ಕೊಂಡ ಬಿಟ್ರು ಸರ್ ಈಗ 6 ತಿಂಗಳು ಸರ್ ನಾವು ಮಾಡಕತ್ತೆ ಮೂರ್ ತಿಂಗಳು ಆಯ್ತು ಊರಾಟ ನಾವು ಕೊಟ್ಟೆ ಎಂಟು ಗಂಟೆ ಯಾವla ಊರ ಅರ್ಥ ಸರ್ ಯಾದೆ ಹಾla ಮಾಡಂಗಿಲ್ಲ ಯಾರು ರಾಜಕೀಯವೇ ಯಾರು ಇದ್ರಲ್ಲ ಹಾla ಮಾಡಂಗಿಲ್ಲ ಸರ್ ನಮಗೆ ಒಟ್ಟ ಹಾla ಮಾಡಂಗಿಲ್ಲ ಸರ್ ನಮಗೆ

ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕಾಗುತ್ತೆ ಅಂತ ಅವರೇ ಕೊಟ್ರಿ ನಮ್ಮೂರ ನಾ ತೊಬ್ಬದಲ್ಲೇ ರೂಢಿ ಇಲ್ಲೇ ಇಲ್ಲೇ ನಾವು ಊರಿಂದ ಆಡಾಡ್ಬೋತ್ರಿ ಇದು ಈ ಕಡೆನೂ ಶಾಲೆಗಳ ಐತಿ ಈ ಕಡೆನೂ ಶಾಲೆ ಐತಿ ಹೊಲಗಳು ಎಲ್ಲ ಇಲ್ಲೇ ಅದವು ಈಗ ರೇಷ್ಮೆ ಎಲ್ಲಾ ಕಾಣ್ತದ್ರಿ ಇಲ್ಲೇ ಈಗ ಅದಕ್ಕೆ ಸ್ಮೆಲ್ ಈ ಥರ ಎಲ್ಲ ಆದ್ರೆ ಅವು ಬೆಳೆನೂ ಇದು ಆಗುತ್ತೆ ಹಾಗಾಗಿ ಭಾಳ ಪ್ರಾಬ್ಲಮ್ ಆಗತ್ತೆ ಅದ್ನಾಗಿ ನಿಂದ್ರ ಸಿ ನಾವು ಅಪ್ಪ ಏನು ಪೌಡ್ರ್ ಇದು ಉಪ್ಪು ಉಪ್ಪು ಏನು ಉಪ್ಪದು

ಕೊಡ್ತಿರ ಮನವಿ ಪತ್ರಗಳು ಸರ್ ಅವರು ರೆಸ್ಪಾನ್ಸ್ ಅವರ ರಿವರ್ಸ್ ಕೊಟ್ಟರೆ ಅರ್ಜಿ ಪತ್ರಗಳು ಸರ್ ಅವೆಲ್ಲ ರಿಸೀವ್ ಪತ್ರಗಳು ಸರ್ ಇವಾಗ ನಾವು ನಾವೆಲ್ಲಾ ಇಲಾಖೆಗೂ ಕೊಟ್ಟಿವಿ ಸರ್ ಇವನ್ನ ಎಲ್ಲಾ ಇಲಾಖೆ ಗ್ರಾಮ ಪಂಚಾಯತ್ ಡಿ ಸಿ ಆಫೀಸ್ ಕೊಟ್ಟಿವಾ ಕೊಟ್ಟರು ಕೊಟ್ಟಿರುವಂತ ರಿಸೀವ್ಡ್ ಕಾಪಿಗಳು ಸರ್ ಇವು ನಮಗೆ ರಿಟರ್ನ್ ಅದು ಯಾವುದೇ ಕ್ರಮವಾಗಿ ನಮಗೆ ತಗೊಂಡಿಲ್ಲ ಸರ್ ನಮ್ಮ ಹತ್ರ ಬಂದಿರೋ ಅಟ್ ಲೀಸ್ಟ್ ಬರೀ ಪೇಪರ್ ಅಷ್ಟೇ ಅವು ಯಾವ ಅಧಿಕಾರಿಗಳು ಬಂದಿರೋ ಸರ್ ಸಿ ಎಸ್ ಎಸ್ ಅಧಿಕಾರಿಗಳು ಮಾತ್ರ ಬಂದಿರೋದು ಬಂದರ ಸರ್ ಅಂತ ಮೊದಲೇ ಬಂದಿಲ್ಲ ಅಲ್ಲ ಗ್ರಾಮ ಪಂಚಾಯತಿ ಪಿಡಿಒ ಕೂಡ ಬಂದಿರ್ತಾರೆ ಸರ್ ಅದೇ ಸಿ ಎಸ್ ಅಧಿಕಾರಿ ಬಂದ ಮಾತ್ರ ಗ್ರಾಮ ಪಂಚಾಯತಿ ಪಿಡಿಒ ಬಂದಿರ ಸರ್ ಬೇರೆ ಅಧಿಕಾರಿಗಳು ಎಲ್ಲರಿಗೂ ಕೊಟ್ಟರೆ ನಾವು ಏನೋ ಮಾನವೀಯ ಪತ್ರಗಳು ಇವೆಲ್ಲ ಸರ್ ಇದಕ್ಕೆ ಯಾರು ಉತ್ತರ ಏನು ಕೊಟ್ಟಿಲ್ಲ ನಿಮಗೆ ಯಾವುದೇ ಅಧಿಕಾರಿಗಳು ಸುಮಾರು ಎಷ್ಟು ತಿಂಗಳಿಂದ ಸರ್ ಈ ಸುಮಾರು ಮೂರು ತಿಂಗಳು ಮೂರು ತಿಂಗಳಿಂದ ಸರ್ ಕಂಪ್ನಿ ಶುರು ಮಾಡಿ ಕಂಪ್ನಿ ಶುರು ಮಾಡಿ ಆರು ತಿಂಗಳ ಹೋರಾಟ ಮಾಡ್ತಿದ್ದೇನೆ ಈಗ ಒಂದ್ ಐದು ತಿಂಗಳ ಇವೆಲ್ಲ ಇವೆಲ್ಲ ರಿಸೀವ್ ಕಾಪಿ ಕೊಟ್ಟರ ನೇಮಕವಾಗಿ ಅಷ್ಟೇ ತೋರಿಸಿರ್ ತೋರಿಸಿರ್ತಾರೆ ನಮಗೆ ಉದ್ದೇಶ ಪೂರ್ವವಾಗಿ ಯಾವುದೇ ಕೆಲಸಗಳು ಮಾಡಿಲ್ಲ ಸರ್ ಯಾವ ಅಧಿಕಾರಿಗಳು ಅವರ ಕೆಲಸ ಅವರು ಮಾಡಿದ್ರೆ ಇಷ್ಟ ಕಂಪ್ನಿ ಬಂದ್ ಆಗ ಸರ್ ಇದು ಅವ್ರ ಕೆಲಸ ಅವರು ಯಾರು ಒಬ್ಬ ಅಧಿಕಾರಿ ಮಾಡಿದ್ರು ಬಂದಾಗ ಸರ್ ಇದೆ ಬಟ್ ಇನ್ನು ಈಗ ನಾವು ಕೊಟ್ಟ ಮೂರು ತಿಂಗಳ ಗಟ್ಟಲೆ ಆದ್ರೂ ಕೂಡ ಯಾವ ಅಧಿಕಾರಿ ಕೊಟ್ಟಿಲ್ಲ ಸರ್ ಸಿ ಎಸ್ ಎಸ್ ಆರ್ ನಂಬರ್ ಕೊಟ್ಟಿಲ್ಲ ಸರ್ ನಮಗೆ ನೆ ಹಾಕೊಂಡು ಮಾಡಿದ್ದಾರೆ ಇದ್ರ ಬಗ್ಗೆ ತಹಸೀಲ್ದಾರ್ಗೆ ಹೋಗಿ ಹೇಳಿದ್ರು ಮತ್ತೆ ಮೊನ್ನೆ ಸಿ ಎಸ್ ಕೂಡ ಬಂದಿದ್ರು ಅವರು ಕ್ರಮ ಬಂದು ಬಗ್ಗೆ ಕ್ರಮ ಕೈಗೊಂಡು ಮೂರು ದಿನ ಬಾಗಲ್ ಕೂಡ ಹಾಕಿದ್ರು ಅದಾದ್ಮೇಲೆ ಮತ್ತೆ ರೈತರ ಸಂಘ ಆ ಸಂಘ ಈ ಸಂಘ ಅಂತ ಹೇಳಿಬಿಟ್ಟು ನಮ್ಮೂರ ರೈತ ಸಂಘ ಅಂತ ಒಗ್ಗಿದ್ದಾರೆ ಅದರಿಂದ ಮತ್ತೆ ಬೇರೆ ಬೇರೆ ಊರಲ್ಲೆಲ್ಲ ಕರ್ಕೊಂಡ್ಬಂದು ಸೈನ್ ಮಾಡಿಸ್ಕೊಂಡು ಓಪನ್ ಮಾಡ್ಕೊಂಡಿದ್ದಾರೆ ಸಮಸ್ಯೆ ಆಗ್ತಿರೋ ನಮ್ಮೂರಿಗೆ ಅನ್ನೇ ಆಗ್ತಿರೋ ನಮ್ಮೂರಿಗೆ ಬೇರೆ ಊರವರು ಸೈನ್ ಮಾಡ್ಬಿಟ್ರೆ ಓಪನ್ ಮಾಡಕ್ಕೆ ಅದ್ ಅವಕಾಶ ಇರುತ್ತೆ ನಿಮ್ಮ ಎಲ್ಲಾ ವಿರೋಧ ಇದೆ ನಿಮ್ ಗ್ರಾಮದ ಎಲ್ಲರದ್ದು ವಿರೋಧ ಇದೆ ಬೇರೆ ಯಾರೋ ಸೈನ್ ಮಾಡ್ಬಿಟ್ರೆ ಓಪನ್ ಮಾಡ್ಬಿಟ್ರೆ ಹೆಂಗ್ ಆಗ್ತಾ ಇರೋದು ಅನ್ನೇ ನಮ್ಮೂರಿಗೆ ಕೊಡ್ಬೇಕು ರೈತರು ಪರವಾಗಿರ್ಬೋದು ರೈತರು ವಿರೋಧವಾಗಿ ಮಾಡ್ತಾ ಇದ್ವಿ ಇಲ್ಲಿದ್ದ ಇರೋದು ಅರ್ಧ ಕಿಲೋಮೀಟರ್ ಅಷ್ಟೇ ಅದೇನ್ ಬಾಳಲ್ಲ ಸ್ಕೂಲ್ ಮಕ್ಳಿಗೆ ಬಹಳ ತೊಂದರೆ ಆಗುತ್ತೆ ಅದರಿಂದ ಏನಕ್ಕಂದ್ರೆ ಇಲ್ಲಿ ಪರಿಸರ ಸಂಪನ್ಮೂಲವಾಗಿ ಕೆಟ್ಟ ಎಲ್ಲ ರೈತರು ರೇಷ್ಮೆ ಕಾಣ್ತದೆ ಇರೋದು ಸಣ್ಣ ಗ್ರಾಮ ಇದು ಒಂದು ಬೇಡ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಮೀಟರ್ ಅನ್ಕೊಂಬ್ರಿ ಅಷ್ಟೇ ಇನ್ನೂ ಇನ್ನೂರು ಮೀಟರ್ ಮುನ್ನೂರು ಮೀಟರ್ ಅಷ್ಟ ಅದಕ್ಕಿಂತ ಹೆಚ್ಚಿಗೆ ಇಲ್ಲೇ ಇಲ್ಲಿದೆ ಈ ರೋಡ್ ಅವ್ರೋಡ್ ಒಂದುವರೆ ಕಿಲೋಮೀಟರ್ ಅಂತ ಕೊಟ್ಟರು ಸರ್ವೆ ಮಾಡಿ ಒಂದೂವರೆ ಕಿಲೋಮೀಟರ್ ಬರೋದಿಲ್ಲ ಹಂಗ ಈಗೆಲ್ಲ ಆಲ್ ಆಲ್ರೆಡಿ ಊರಲ್ಲಿ ಮಕ್ಕಳಿಗೆ ಹುಡುಗಿಗೆ ಎಲ್ಲರಿಗೂ ಸಮಸ್ಯೆಗಳು ಕಟ್ತಾ ಇದೆ ಸರ್ ಅದೀಗ ಹಾಕಿರೋದು ಈಗ ಏನ್ ಮಾಡ್ತಾರೆ ವೇಸ್ಟೇಜ್ ನೀರ್ ತಗೊಂಡೋಗಿ ದನ ಕಡೆ ನೀರು ಅಲ್ಲಿ ಹೊರಗಡೆ ಹೊರಗಡೆ ಚೆಕ್ ಮಾಡ್ತಾರೆ ನಾವೆಲ್ಲ ಲೈಸೆನ್ಸ್ ತಗೊಂಡು ಅದಾದ್ಮೇಲೆ ಇಲ್ಲೇ ಮಾಡ್ಕೊಂಡಿ ಸದ್ಯಕ್ಕೆ ಹೊರಗಡೆ ಇದು ಮಾಡ್ತಾ ಇದ್ದಾರೆ ಸರ್ ಜುಮ್ಮ ಮಾಡ್ತಾ ಇದ್ದಾರೆ ಎಲ್ಲ ಕೆಮಿಕಲ್ಸ್ ಹಾಕಿ ಬಳಸರ್ ಹಾಕಿ ವಿನೇಗರ್ ಹಾಕೋದೇ ಅವರು ವಿನೇಗರ್ ನಮ್ದ್ರಿಗೆ ವಿನೇಗರ್ ಹಾಕದಲ್ಲ ವಿನೇಗರ್ ಹಾಕಿದ್ರೆ ತಿಂಗಳ ಗಂಟೆ ಕೊಳಿ ಹಾಕದ ಸರ್ ಅವ್ರ ಒಂದು ಬಂದ್ ಕೊಳೆ ಹೋಗಿದ್ದ ನಡೀತದೆ ಸರ್ ಮಾಲ್ ಮಿ ಸೌತಿ ಎಕ್ಸ್ಪೋರ್ಟ್ ಮಾಡಿದ್ರೆ ನಮ್ಗೆ ಏನ್ ಸಾವಿರಾರು ಡ್ರಮ್ಗಳು ಇಟ್ಟು ಅದನ್ನ ವಿನೇಗನ್ ಹಾಕ್ತಿವಿ ಅಂತ ಬೇರೆ ಕೆಮಿಕಲ್ಸ್ ಹಾಕಿ ಕೊಳೆ ಹಾಕಿ ಆ ಸ್ಮೆಲ್ ಬಂದಿಂದ ಆಮೇಲೆ ಎತ್ತಿ ಹಾಕ್ತಿರ್ ಈ ತರ ಇಲ್ಲ ಸರ್ ಎಲ್ಲ ಮತ್ತೆ ಡಿ ಸಿ ಆಫೀಸ್ ಅರ್ಜಿ ಕೊಟ್ಟಿ ಸರ್ ನಾವು ಆಮೇಲೆ ಸಿ ಎಸ್ ಅಧಿಕಾರಿಗಳು ಬಂದು ನೋಡಿದವರು ಸರ್ ಅವ್ರನ್ನ ನಾವು ಸ್ಟಾಪ್ ಮಾಡ್ತೀವಿ ಇಮಿಡಿಯಟ್ಲಿ ಅಂತ ಹೇಳಿದ್ರೆ ಒಂದು ಮೂರ್ ದಿನ ಸ್ಟಾಪ್ ಮಾಡಿದ್ರು ಈಗ ಹಿಂದಿನ ಯಾರು ಬೇರೆ ಸಂಘದ ಎಲ್ಲ ಕರ್ಕೊಂಡು ಇವ್ರಿಂಗ್ ರೈತ ಸಂಘ ಅಂತ ರೈತರು ವಿರೋಧವಾಗಿ ಕೊಟ್ಟರು ಸರ್ ಅವ್ರಿಗೆ ನಾವು ಅವ್ರ ಮೇಲೆ ಕೇಸ್ ರೆಡಿದ್ವಿ ಸರ್ ನಾವೀಗ ರೈತ ಸಂಘದ ಫಸ್ಟ್ ಆಫ್ ಆಲ್ ಕೇಸ್ ಹಾಕ್ತೀವಿ ಸರ್ ನಮಗೆ ಈ ಗಣಪದಿಂದ ಟೆನ್ಶನ್ ಸರ್ ಬೀದಿರ್ತಾರೆ ಅಂತ ಹೇಳಿ ಅವ್ರು ನಾಳೆ ಬಂದ್ರೆ ನಾವು ನಾಳೆ ಹೋಗಕ್ಕೆ ರೆಡಿ ಇದ್ದೀವಿ ಸರ್ ನಮಗೆಲ್ಲ ಅಕಸ್ಮಾತ್ ನಾವು ಇಲ್ಲಿ ಬಗೆಯರೇ ಬೈರಲ್ಲ ಸರ್ ಈಗಲೇ ತಾಲಕ ಇವ್ನು ಇಒ ಆಫೀಸ್ ಕೂಡ ಬಂದ್ರೆ ಆಗ್ಲಿಲ್ಲ ಅವ್ರ ಕೈಲೇ ಆಗ್ಲಿಲ್ಲ ಡಿ ಎಸ್ ಅಧಿಕಾರಿಗಳು ಬಂದ್ರೆ ಅವ್ರ ಕೈ ಆಗ್ಲಿಲ್ಲ ನಾವು ನೆಕ್ಸ್ಟ್ ನಾಳೆ ಡಿ ಸಿ ಆಫೀಸ್ಗೆ ಹೋಗಂತ ಇದೀವಿ ಸರ್ ಅವರಿಗೆ ಮುಂದಿನ ಕ್ರಮ ಮತ್ತೆ ಅವರೆಲ್ಲ ನಮಗೆ ಒಟ್ಟು ಅಂಬೂರಿಗಂತ ಅನ್ಯಾಯ ಆಗ್ತಿರೋದಂತೂ ಪಕ್ಕ ಇದ್ದಾರೆ ಸುತ್ತಮುತ್ತ ಇರೋ ಅಧಿಕಾರಿಗಳಿಗೆಲ್ಲ ರೆಸ್ಪಾನ್ಸ್ ಇಲ್ಲ ಸರ್ ಅವರು ಅವ್ರಿಗೆ ಕೊಟ್ಟ ಮಾಲೀಕ ಕೊಟ್ಟ ರೆಸ್ಪಾನ್ಸ್ ನಮಗೆ ಕೊಡ್ತಾ ಇಲ್ಲ ಹಳ್ಳಿ ಜನಕ್ಕೆ ಅವನೇನಪ್ಪ ಅವ್ರಿಗೆ ತಿಳಿಸಿದ ಬಂದ್ ಸರ್ವೆ ಮಾಡ್ಕೊಡೋ ಹೋಗ್ಯಾರ ಬಟ್ ಯಾವ್ದೇ ಕ್ರಮ ಕೈಗೊಂಡಿಲ್ಲ ಅಟ್ ಲೀಸ್ಟ್ ಒಂದ್ ಮೂರ್ ದಿನ ಇಲ್ಲಿ ಯಜ ಮಾಡೋಜ ಮೂರ್ ದಿನ ಮಾಡಿರಿ ಸರ್ ಅಲ್ಲಿಗೆ ಮತ್ತೆ ಅದ್ಯಾವುದೋ ಬಗ್ಲಿಲ್ಲ ಅಂದ್ರೆ ನಾವೊಂದು ಊರಲ್ಲಿ ಜನ ಬಂದಿಲ್ಲ ಕೃಷ್ಣಕ್ಕೆ ಮಾಡೋದಂತ ಸರಿ ಸರ್ ಮುತಿಯಾಕಿ ಯಾವ ಗಾಡಿನೂ ಒಳಗ್ ಬಿಡಲ್ಲ ಏನೂ ಮಾಡಲ್ಲ ಸರ್ ನಾವು ಇಲ್ಲಿ ಬಂದ ಎಲ್ಲರೂ ಊರೋ ಜನ ಅದ ಎಷ್ಟು ದಿನ ಆಗ್ಲಿ ಆಗ್ಲಿ ಸರ್ ಇಲ್ಲೇ ಕೂತೀ ನಮಗೆ ಊಟ ಬೇಡ ನೀರು ಬೇಡ ನಿದ್ರೆ ಏನೂ ಬೇಡ ಹೆಣ್ಣು ಗಂಡು ಎಲ್ಲ ಬಂತು ಎಲ್ಲಾ ಬಂತು ಊರು ಬಂದ್ ಕೊಡ್ತೀವಿ ಸರ್ ನಾವಿಲ್ಲಿ ನಮ್ಮೂರ ಗ್ರಾಮ ಏನಿದ ಸರ್ ಕಷ್ಟ ಫಲ ಆಗ್ತದೆ ನಮ್ಮ ಊರಿಗೆ ತೊಂದರೆ ಸುತ್ತಮುತ್ತ ಎಲ್ಲ ಊರು ಎರಡ್ ಎರಡು ಕಿಲೋಮೀಟರ್ ಸರ್ ನಮ್ಮ ಇರೋದು ಬರಿ ಅದೇ ಐನೂರು ಮೀಟರ್ ಕೂಡ ಇಲ್ಲ ಸರ್ ನಮ್ಮ ಊರಿ ಅಕ್ಕಪಕ್ಕ ರೇಷ್ಮೆಗಳು ಎಲ್ಲ ಹಾಕೊಂಡರ ಬಹಳ ತೊಂದರೆ ಅಕ್ಕ ಸರ್ ನಾವು ನಾವ್ ಹೇಳಬಾರದೆಲ್ಲ ಅಧಿಕಾರಿಗಳಿಗೆ ಹೇಳಿವಿ ಈ ತಹಸೀಲ್ದಾರ್ ಏನೋ ನಮ್ಮ ಇಲಾಖೆ ಬರಲ್ಲ ಅಂತ ಹೇಳಿ ಯುವ ಕಳ್ಸಿರಿ ಅಲ್ಲಿ ಏನಾದ್ರು ರೈತ ರೈತ ಸಂಘ ಕಾರ್ಯ ಕಳಿಸಿ ಅವ್ರಿಗೆ ನಮಗೆ ರಾಜ್ಯ ಮಾಡಿ ತೊಂದರೆ ಆಗಲ್ಲ ಅಂತ ಹೇಳಿ ಇದು ನಮ್ಮ ನಮ್ಮ ಮನವರಿಕೆ ಮಾಡ್ಕೊಂಡಿದ್ರು ಆಗ್ಲಿಲ್ಲ ನಾವು ಬಗ್ಲದ ಕಾಲಕ್ಕೆ ಇದು ಮತ್ತೆ ಏನೋ ಅಧಿಕಾರಿಗಳು ಅವ್ರ ಏನೋ ಸಪೋರ್ಟ್ ಮಾಡ್ರೆ ಗೊತ್ತಿಲ್ಲ ಸರ್ ಅದನ್ನ ಹಂಗಾಗಿ ಗ್ರಾಮ ಪಂಚಾಯತಿ ಅವ್ರಿಗೆ ಕೂಡ ಕೊಟ್ಟಿವಿ ಸರ್ ಮನವಿನ ಅವರು ಬಂದು ಸ್ಟಾಪ್ ಮಾಡ್ತಾರೆ ನಮಗೂ ಕೊಟ್ಟಾಗಿರ್ ಸರ್ ಅವರು ಒಂದು ವಾರದ ಗಂಟೆಗೆ ಬರೀ ಮೂರೇ ದಿನ ಮಾಡಿದ್ ಸರ್ ಅದು ಅದು ಮೂರು ದಿನ ನೈಟ್ ಮಾಡ್ಯಾರ ಸರ್ ಡೇ ಅಷ್ಟೇ ಬಂದ್ ಮಾಡ್ಯಾರ ನೈಟ್ ಅಲ್ಲಿ ಕೆಲಸ ಮಾಡ್ಯಾರ ನೈಟ್ ಬಂದು ಆಗಿಲ್ಲ ನಮ್ಮ ಕೈಯಲ್ಲಿ ಹಂಗಾಗಿ ಇದು ಮಾಡ್ತೀವಿ ಸರ್ ನಮಗೆ ಒಟ್ಟು ನಿಮ್ಮ ಮುಖಾಂತರ ಒಳ್ಳೇದಾಗ ಸರ್ ಈಗ ಬಂದಿ ಸ್ವಲ್ಪ ರೆಸ್ಪಾನ್ಸ್ ಮಾಡಿ ನೀವು ಅಧಿಕಾರಿಗಳು ಎಲ್ಲ ಗೊತ್ತಾಗ ಸರ್ ಎಲ್ಲ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ